ಸಮಸ್ತ ಕನ್ನಡಿಗರಿಗೂ ಸ್ವಾಗತ. ಇವತ್ತು ಹಾಲು ಹೋಳಿಗೆನ ಹೇಗೆ ಮಾಡೋದಂತ ನೋಡೋಣ. ಇದನ್ನ ನಾವು ಸಂಕ್ರಾಂತಿ ಹಬ್ಬಕ್ಕೆ ಕೂಡ ಮಾಡ್ಕೊಳ್ಬಹುದು. ಮೊದಲು ಹಾಲು ಹೋಳಿಗೆಗೆ ಹಾಲನ್ನ ರೆಡಿ ಮಾಡಬೇಕು. ಅದಕ್ಕೆ ಒಂದು 20 ಬಾದಾಮನ್ನ ಸ್ವಲ್ಪ ಬಿಸಿ ನೀರಿನಲ್ಲಿ ಒಂದು ಅರ್ಧ ಗಂಟೆ ನೆನೆಸಿಟ್ಕೊಳ್ತಾ ಇದ್ದೇನೆ. ಹಾಗೇನೆ ಒಂದು 20 ಗೇರು ಬೀಜನೂ ಕೂಡ ಸ್ವಲ್ಪ ಬೆಚ್ಚಗಿರುವ ಹಾಲಿನಲ್ಲಿ ನೆನೆಸಿಟ್ಕೊಳ್ಬೇಕು. ಇದನ್ನ ಒಂದು ಅರ್ಧ ಗಂಟೆ ಹೀಗೆ ನೆನೆಲಿಕ್ಕೆ ಬಿಡೋಣ. ಇನ್ನೊಂದು ಸಣ್ಣ ಕಪ್ಪಲ್ಲಿ ಒಂದು 1/4 ಚಮಚ ಆಗುವಷ್ಟು ಕೇಸರಿ ದಳನ, 2 ದೊಡ್ಡ ಚಮಚ ಆಗುವಷ್ಟು ಬೆಚ್ಚಗಿನ ಹಾಲಿನಲ್ಲಿ ನೆನೆಸಿಟ್ಕೊಳ್ಳೋಣ. ಇದು ಕೂಡ ಹೀಗೆ ನೆನೆತಾ ಇರಲಿ, ನಾವು ಅಷ್ಟರಲ್ಲಿ ಉಳಿದ ಪ್ರಿಪ್ರೇಷನ್ ಮಾಡ್ಕೊಳ್ಬಹುದು. ಈಗ ಒಂದು ಸಣ್ಣ ಒಗ್ಗರಣೆ ಕೊಡೋ ತರ ಪ್ಯಾನಲ್ಲಿ ಒಂದು 2 ದೊಡ್ಡ ಚಮಚ ಆಗುವಷ್ಟು ಗಸಗಸೆನ ಹಾಕಿ ಸಣ್ಣ ಉರಿಯಲ್ಲಿ ಇದನ್ನ ಡ್ರೈ ರೋಸ್ಟ್ ಮಾಡ್ಕೊಳ್ಬೇಕು. ಡ್ರೈ ರೋಸ್ಟ್ ಮಾಡಿದ್ದನ್ನ ಒಂದು ಮಿಕ್ಸಿ ಜಾರಿಗೆ ಹಾಕಿ ಅದ್ರ ಜೊತೆಗೆ ಅರ್ಧ ಕಪ್ಪು ಫ್ರೆಶ್ ತೆಂಗಿನ ತುರಿ, ನೆನೆಸಿಟ್ಟಂತ ಬಾದಾಮು, ನೆನೆಸಿಟ್ಟಂತ ಗೇರು ಬೀಜ ಹಾಲಿನ ಜೊತೆಗೇನೆ ಹಾಕಿ ಇದು ಇವಿಷ್ಟನ್ನು ನುಣ್ಣಗೆ ಹೀಗೆ ಪೇಸ್ಟ್ ಮಾಡ್ಕೊಳ್ಬೇಕು. ಇದನ್ನ ಈಗ ಒಂದು ಪಾತ್ರೆಗೆ ಹಾಕೊಂಡಿದ್ದೇನೆ. ಇದಕ್ಕೇನೆ ನಾನು ಹಾಲನ್ನ ಕೂಡ ಹಾಕ್ತೇನೆ. ಸಾಧಾರಣ 750 ml ಆಗುವಷ್ಟು ಹಾಲು ಹಾಕಿದ್ದೇನೆ. ಹಾಲಿನ ಬದಲು ನಾವು ತೆಂಗಿನಕಾಯಿ ಹಾಲಲ್ಲಿ ಕೂಡ ಮಾಡ್ಬೋದು, ಅದು ಇನ್ನೂ ರುಚಿಯಾಗಿ ಇರ್ತದೆ. ತೆಂಗಿನಕಾಯಿ ಹಾಲು ಹಾಕೋದಿದ್ರೆ ಸ್ವಲ್ಪ ಚಿಟಿಕೆ ಆಗುವಷ್ಟು ಉಪ್ಪನ್ನ ಕೂಡ ಹಾಕೊಳ್ಬೋದು. ಹಾಲು ಹಾಕಿದಿದ್ರೆ ಉಪ್ಪು ಹಾಕೋದು ಬೇಡ. ಒಂದು 5 ದೊಡ್ಡ ಚಮಚ ಆಗುವಷ್ಟು ಸಕ್ಕರೆ ಹಾಕಿದ್ದೇನೆ. ನೀವು ನಿಮ್ಮ ಸಿಹಿಗೆ ಸರಿಯಾಗಿ ಸಕ್ಕರೆ ಪ್ರಮಾಣನ ಹೆಚ್ಚು ಕಡಿಮೆ ಮಾಡ್ಕೊಳ್ಬಹುದು. ಇದನ್ನ ಸರಿಯಾಗಿ ಕುದಿ ಬರುವ ತನಕ ಮಧ್ಯಮ ಉರಿಯಲ್ಲಿ ಇದನ್ನ ಕುದಿಸ್ಕೊಳ್ಬೇಕು. ಒಂದು 3ರಿಂದ 4 ನಿಮಿಷ ಮಧ್ಯಮ ಉರಿಯಲ್ಲಿ ಕುದಿಸಿ ನಂತರ ಒಂದು 5 ಬಾದಾಮು ಮತ್ತೆ 5 ಪಿಸ್ತಾನ ಹೀಗೆ ಸಣ್ಣಕ್ಕೆ ಹೆಚ್ಚಿ ಹಾಕಿದ್ದೇನೆ. ಒಂದು ಅರ್ಧ ಚಮಚ ಏಲಕ್ಕಿ ಪುಡಿ ಮತ್ತೆ ನಾವು ನೆನೆಸಿಟ್ಟಂತ ಕೇಸರಿ ದಳನ ಆ ಹಾಲು ಸಮೇತ ಕೂಡ ಹಾಕೊಳ್ಬೇಕು. ಹಾಕಿ ಇದನ್ನ ಚೆನ್ನಾಗಿ ಕಲಕಬೇಕು. ಈ ಹಾಲನ್ನು ಒಟ್ಟು 5 ನಿಮಿಷ ಮಧ್ಯಮ ಉರಿಯಲ್ಲಿ ಕುದಿಸಿರೋದು. ಇದನ್ನ ಈಗ ಇಳಿಸಿದ್ದೇನೆ. ಹಾಲು ತಣಿಲಿ. ಇನ್ನೊಂದು ಬೌಲ್ನಲ್ಲಿ ಅರ್ಧ ಕಪ್ ಮೈದಾ ಹಿಟ್ಟಿಗೆ 1/4 ಕಪ್ ರವೆ ಮತ್ತೆ ಒಂದು ಚಿಟಿಕೆ ಆಗುವಷ್ಟು ಉಪ್ಪು. ಅರ್ಧ ಕಪ್ ಮೈದಾ ಹಿಟ್ಟು, 1/4 ಕಪ್ ರವೆ ಮತ್ತು ಚಿಟಿಕೆಯಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಕಲಸ್ಕೊಂಡು ಅದಕ್ಕೆ ನೀರು ಎಷ್ಟು ಬೇಕೋ ಅಷ್ಟು ಹಾಕೊಳ್ಬೇಕು. ನೀರನ್ನ ತುಂಬಾ ಹಾಕೊಳ್ಳೋದು ಬೇಡ, ಯಾಕಂದ್ರೆ ನಾವು ಪೂರಿ ಮಾಡುವಾಗ ಸ್ವಲ್ಪ ಹಿಟ್ಟು ಗಟ್ಟಿಯಾಗಿ ಕಲಸ್ಕೊಳ್ಳೋಣ. ನೀರನ್ನ ಸ್ವಲ್ಪ ಸ್ವಲ್ಪನೇ ನೋಡಿ ಹಾಕೊಂಡು ಇದನ್ನ ಹೀಗೆ ಚೆನ್ನಾಗಿ ನಾದ್ಕೊಂಡು ಕಲ್ಸ್ಕೊಳ್ಬೇಕು. ಕಲಸಿ ಆದ ನಂತರ ಈ ಹಿಟ್ಟನ್ನ ಇಡುವ ಅವಶ್ಯಕತೆ ಇಲ್ಲ, ಕೂಡ್ಲೇನೆ ಪೂರಿ ಮಾಡ್ಕೊಳ್ಬಹುದು. ನಾನು ಸ್ವಲ್ಪ ಪ್ರಮಾಣದಲ್ಲಿ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಆಗಿದೆ ಹಿಟ್ಟು. ಇದನ್ನ 2 ಪೋರ್ಷನ್ ಆಗಿ ಡಿವೈಡ್ ಮಾಡ್ಕೊಂಡಿದ್ದೇನೆ. ಹೀಗೆ ಚಪಾತಿಗೆ ನಾವು ಹೇಗೆ ಉಂಡೆ ಕಟ್ತೇವೆ ಹಾಗೆ ಮಾಡ್ಕೊಂಡು ಚಪಾತಿ ಮಣೆಗೆ ಸ್ವಲ್ಪ ಎಣ್ಣೆನ ಸವರ್ಕೊಂಡಿದ್ದೇನೆ. ಈಗ ಇದನ್ನ ದೊಡ್ಡದಾಗಿ ಲಟ್ಟಿಸ್ಕೊಳ್ತೇನೆ, ಯಾಕಂದ್ರೆ ಒಂದೇ ಸರಿ 3-4 ಪೂರಿನ ನಾವು ಕುಕ್ಕಿ ಕಟರಲ್ಲಿ ಅಥವಾ ಕಪ್ನಲ್ಲಿ ಕಟ್ ಮಾಡ್ಕೊಂಡು ಮಾಡ್ಕೊಳ್ಬಹುದು. ಇಲ್ಲ ನೀವು ಚಿಕ್ಕ ಚಿಕ್ಕದಾಗಿ ಒಂದೊಂದೇ ಪೂರಿನ ಕೂಡ ಲಟ್ಟಿಸ್ಕೊಂಡು ಮಾಡ್ಕೊಳ್ಬಹುದು. ಒಂದೇ ಸಮನೆ ಇದನ್ನ ಹೀಗೆ ಲಟ್ಟಿಸ್ಕೊಳ್ಬೇಕು. ಒಂದ್ ಕಡೆ ದಪ್ಪ ಒಂದ್ ಕಡೆ ತೆಳ್ಳಗೆ ಆಗ್ಬಾರ್ದು. ನಾನೊಂದ್ ಸಣ್ಣ ಕಪ್ಪಿನ ಸಹಾಯದಿಂದ ಇದನ್ನ ಹೀಗೆ ಕಟ್ ಮಾಡ್ಕೊಳ್ತಾ ಇದ್ದೇನೆ ಪೂರಿ ಶೇಪಿಗೆ.
ಇದನ್ನ ಈಗ ಬಿಸಿ ಎಣ್ಣೆಯಲ್ಲಿ ನಾವು ಕರಿಬೇಕು. ನಾನು ಆಗ್ಲೇ ಎಣ್ಣೆನ ಬಿಸಿಗಿಟ್ಟಿದ್ದೇನೆ. ಎಣ್ಣೆ ಸರಿಯಾಗಿ ಬಿಸಿ ಆದ್ಮೇಲೆ ಉರಿನ ಮಧ್ಯಮ ಇಟ್ಕೊಂಡು ಪೂರಿಗಳನ್ನ ಅದಕ್ಕೆ ಹಾಕಬೇಕು. ದೊಡ್ಡ ಉರಿಯಲ್ಲಿ ಹಾಕಿದ್ರೆ ಸೀದು ಹೋಗ್ತದೆ ಒಮ್ಮೆಲೆ. ಮಧ್ಯಮ ಉರಿಯಲ್ಲಿ ನಾವು ಮಾಡಿ ಲಟ್ಟಿಸಿರುವಂತ ಎಲ್ಲ ಪೂರಿನ ಹಾಕಿ ಇದನ್ನ ಚೆನ್ನಾಗಿ ಡೀಪ್ ಫ್ರೈ ಮಾಡಬೇಕು. ಪೂರಿ ಒಂದ್ ವೇಳೆ ಉಬ್ಬದೇ ಇದ್ರೂ ಪರವಾಗಿಲ್ಲ, ಯಾಕಂದ್ರೆ ನಂತರ ನಾವು ಇದನ್ನ ಆ ಹಾಲಿನಲ್ಲಿ ನೆನೆಸೋದ್ರಿಂದ ಅದು ಮೆತ್ತಗೆ ಆಗ್ತದೆ. ಉಬ್ಬಿದ್ದಿದ್ರೆ ಒಂದ್ ವೇಳೆ ಅದನ್ನ ಕೈಯಲ್ಲಿ ನಾವು ಹೀಗೆ ಈ ಪಾನಿಪುರಿ ಮಾಡುವಾಗ ಹೇಗೆ ಹೋಲ್ ಮಾಡ್ತೇವೆ ಹಾಗೇನೆ ಮಧ್ಯದಲ್ಲಿ ಈ ತರ ಬೆರಳಲ್ಲಿ ಹೋಲ್ ಮಾಡಿಕೊಂಡು ಇದರ ಮೇಲ್ಗಡೆ ನಾವು ಮಾಡಿಟ್ಟಿದ್ವಲ್ಲ ಸಿಹಿಯಾದ ಹಾಲಿನ ಮಿಶ್ರಣ, ಅದನ್ನ ಹೀಗೆ ಹಾಕಿ ಮೇಲ್ಗಡೆ ಅಲಂಕಾರಕ್ಕೆ ಸ್ವಲ್ಪ ಬಾದಾಮ್ ಮತ್ತೆ ಪಿಸ್ತಾ ಹಾಕಿದ್ದೇನೆ. ಇಷ್ಟೇ ಮಾಡೋದು ತುಂಬಾ ಸುಲಭ. ಇವತ್ತಿನ ರೆಸಿಪಿ ಹಾಲು ಹೋಳಿಗೆ ನಿಮ್ಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಇನ್ನೂ ಹೆಚ್ಚಿನ ರೆಸಿಪಿಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತೇನೆ. ಧನ್ಯವಾದಗಳು.